ಇನ್ನು ಬಿಹಾರಕ್ಕೆ ಸಂಬಂಧಪಟ್ಟಂತೆಯೇ ಮುಂದಿನ ಸುದ್ದಿಯನ್ನು ನಾವು ಗಮನಿಸೋದಾದ್ರೆ, ಬಿಹಾರದಲ್ಲಿ ಗೆಲ್ಲುವ ಮೋದಿ ಶಾ ಭವಿಷ್ಯವನ್ನ ಸುಳ್ಳು ಅಂತೇಳಿ ಖರ್ಗೆ ಅವರು ಹೇಳಿರೋದು. ಬಿಹಾರದಲ್ಲಿ NDA 160ಕ್ಕೂ ಕೂಡ ಹೆಚ್ಚು ಸೀಟ್ಗಳನ್ನು ಗಳಿಸಿ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೆ ಅಮಿತ್ ಶಾ ಅವರ ಹೇಳಿಕೆ ಸುಳ್ಳಾಗಲಿದೆ. ಲೋಕಸಭೆಯಲ್ಲಿ ಅಬ್ ಕಿ ಬಾರ್ ಆಪ್ ಕಿ ಬಾರ್ ಜೊತೆಗೆ 400 ಪಾರ್ ಅಂತೇಳಿ ಬಿಜೆಪಿ ಅವರು ಹೇಳಿದ್ರು, ಜೊತೆಗೆ ರ್ಯಾಲಿಯನ್ನು ಕೂಡ ಮಾಡಿದ್ರಲ್ಲ, ಅದು ಸುಳ್ಳಾಯಿತು. ಅದೇ ರೀತಿಯಾಗಿ ಇದು ಕೂಡ ಆಗುತ್ತೆ. ಬಿಹಾರದಲ್ಲೂ ಕೂಡ ಅವರು 160 ಸೀಟನ್ನು ಗೆಲ್ಲೋದಿಲ್ಲ. ಬೀದಿ ಬದಿ VVPAT ಮತ ಚುನಾವಣಾ ಅಧಿಕಾರಿ ಸಸ್ಪೆಂಡ್ ಕೂಡ ಆಗಿದ್ದಾರೆ. ಒಂದನೇ ಹಂತದ ಶೇಕಡ 6.65 ಪಾಯಿಂಟ್ ಸಮಥಿಂಗ್ ಮತದಾನ ಕೂಡ ದಾಖಲೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಅಪ್ಡೇಟ್ ಸಿಗ್ತಾ ಇದೆ. ಇನ್ನು ಮುಂದಿನ ಸುದ್ದಿಯತ್ತ ನಾವು ಹೋಗೋದಾದ್ರೆ, H-1B visa ದುರ್ಬಳಕೆ ವಿರುದ್ಧ 175 ಕೇಸ್ಗಳು ದಾಖಲಾಗಿದ್ದಾವೆ. ಈ ಟ್ರಂಪ್ ಏನಿದ್ದಾರೆ, ಆಗಾಗ ಒಂದು ರೀತಿಯಾಗಿ ಅವ್ರು ತೆಗೆದುಕೊಳ್ಳುವಂಥ ನಿರ್ಧಾರಗಳು ಹುಚ್ಚು ಅನ್ಸ್ಬಿಡುತ್ತೆ. ಅದೇ ರೀತಿಯಾದಂಥ ಮತ್ತೊಂದು ನಿರ್ಧಾರ ತೆಗೆದುಕೊಂಡಿದ್ರು, ಅದು ವೀಸಾ ಪಡ್ಕೊಳ್ಬೇಕು ಅಂದರೆ ಸಾಕಷ್ಟು ನಿರ್ಬಂಧಗಳನ್ನು ಹೇರಬೇಕು ಅಂತ. ಸದ್ಯ H-1B visa ದುರುಪಯೋಗ ತಡೆಗಟ್ಟೋದಕ್ಕೆ ಅಂತ ಕಠಿಣ ಕ್ರಮ ಮುಂದುವರಿಸಿರುವಂಥ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತ ಸರ್ಕಾರ ಏನಿದೆ, ಕಡಿಮೆ ವೇತನ, ಹುದ್ದೆಯೇ ಇಲ್ಲದೆ ವೀಸಾ ವಿತರಣೆ, ವೀಸಾ ಹೊಂದಿದ ನೌಕರರನ್ನ ಕೆಲಸಕ್ಕೆ ನೇಮಿಸಿಕೊಂಡ್ರು ಕೂಡ ಅಂತಿಮ ಆದೇಶ ಕೊಡದೆ ಖಾಲಿ ಕೂರಿಸ್ಬಿಟ್ಟಿದ್ದಾರಂತೆ. 175 ಪ್ರಕರಣಗಳು ಈಗ ದಾಖಲಾಗಿದ್ದು ತನಿಖೆಗೂ ಕೂಡ ಆದೇಶಿಸಲಾಗಿದೆ. ಅಮೆರಿಕನ್ನರ ಉದ್ಯೋಗ ಅವಕಾಶಗಳನ್ನು ರಕ್ಷಣೆ ಮಾಡೋದ್ರ ಭಾಗವಾಗಿ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಮತ್ತೊಂದು ಕಡೆಗೆ ಟ್ರಂಪ್ ಅವರು ಈ ಒಂದು ವೀಸಾ ಪಡ್ಕೊಳ್ಬೇಕು ಅಂತ ಅಂದ್ರೆ ಬೊಜ್ಜು ಇರಬಾರ್ದು, ಜೊತೆಗೆ ಕ್ಯಾನ್ಸರ್ ಇರಬಾರ್ದು, ಒಂದಷ್ಟು ಏನೇ ಕಾಯಿಲೆಗಳು ಇರಬಾರ್ದು ಅಂತ ಕೂಡ ಘೋಷಣೆ ಮಾಡಿದ್ದು, ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಈಗಾಗಲೇ ತನಿಖೆ ಆಗ್ತಾ ಇದೆ. ನೋಡೋಣ ಈ ವೀಸಾಗೆ ಸಂಬಂಧಪಟ್ಟಂತೆ ಇನ್ನೂ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅಂತ.